ಭಾರತದ ಪ್ರಧಾನಮಂತ್ರಿಯೊಬ್ಬರನ್ನ ಅಮೆರಿಕ ಹತ್ಯೆ ಮಾಡಿತ್ತ? ಭಾರತದ ನ್ಯೂಕ್ಲಿಯರ್ ವಿಜ್ಞಾನಿಯನ್ನ ಅಮೆರಿಕ ಕೊಂದು ಮುಗಿಸಿತ್ತ? ಈ ಬಗ್ಗೆ ಇಷ್ಟು ವರ್ಷ ಮುಚ್ಚಿಟ್ಟ ಭಯಾನಕ ಮಾಹಿತಿಗಳು ಬಯಲಾಗುತ್ತಿವೆ. ಅಮೆರಿಕ ತನ್ನ ದೇಶದ ಗುಪ್ತಚರ ಸಂಸ್ಥೆ ಸಿಐಎ ಬಳಸಿಕೊಂಡು ಭಾರತದ ಪ್ರಧಾನಿ ಮತ್ತು ನ್ಯೂಕ್ಲಿಯರ್ ವಿಜ್ಞಾನಿಯನ್ನ ಕೊಂದು ಹಾಕಿತ್ತು ಅನ್ನೋ ಮಾಹಿತಿ ಬಯಲಾಗಿದೆ. ಸಿಐಎ ಅಮೆರಿಕದ ಸೆಂಟ್ರಲ್ inteligence ಏಜೆನ್ಸಿ, ಆ ದೇಶದ ವಿದೇಶಿ ಬೇಹುಗಾರಿಕಾ ಸಂಸ್ಥೆ ಅದು. ಅಮೆರಿಕದ ಪತ್ರಕರ್ತ ಗ್ರೆಗೊರಿ ಡಗ್ಲಸ್ ಬರೆದಿರೋ ಕಾನ್ವರ್ಸೇಷನ್ ವಿತ್ the ಕ್ರೋ ಪುಸ್ತಕದಲ್ಲಿ ಭಾರತದ ಪ್ರಧಾನಿ ಮತ್ತು ನ್ಯೂಕ್ಲಿಯರ್ ವಿಜ್ಞಾನಿಯನ್ನ ಕೊಂದ ಮಾಹಿತಿಯನ್ನ ಉಲ್ಲೇಖಿಸಲಾಗಿದೆ. ಸಿಐಎನಲ್ಲಿ ಎರಡನೇ ಅತಿದೊಡ್ಡ ಹುದ್ದೆಯಾದ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದ ರಾಬರ್ಟ್ ಕ್ರೌಲಿ ಜೊತೆ ನಡೆಸಿದ್ದ ಇಂಟರ್ವ್ಯೂ ಆಧರಿಸಿ ಈ ಪುಸ್ತಕ ಬರೆಯಲಾಗಿದೆ. ಈತ 1947ರಿಂದ 1970ರವರೆಗೆ ಸಿಐಎ ಸಂಸ್ಥೆಯ ನಾನಾ ಹಂತಗಳಲ್ಲಿ ಕೆಲಸ ಮಾಡಿದ್ದ. 1960ರ ದಶಕದಲ್ಲಿ ಭಾರತ ಇಬ್ಬರು ಮಹಾನ್ ವ್ಯಕ್ತಿಗಳನ್ನ ಕಳೆದುಕೊಳ್ತು. ಒಬ್ಬರು ಲಾಲ್ ಬಹದ್ದೂರ್ ಶಾಸ್ತ್ರಿ, ಮತ್ತೊಬ್ಬರು ಹೋಮಿ ಜಹಾಂಗೀರ್ ಬಾಬಾ. ಇಬ್ಬರ ಸಾವಿನ ಹಿಂದೆ ವಿದೇಶಿ ಕೈವಾಡ ಇದೆ ಅನ್ನೋ ಕಾನ್ಸ್ಪಿರಸಿ ಥಿಯರಿಗಳು ಅಂದಿನಿಂದಲೂ ಇವೆ. ಆದರೆ ಈಗ ಆ ಕಾನ್ಸ್ಪಿರಸಿ ಥಿಯರಿಗಳಿಗೆ ಒಂದು ದಾಖಲೆ ಸಿಕ್ಕಂತಾಗಿದೆ. ಅಮೆರಿಕ ಸಿಐಎ ಮೂಲಕ ಈ ಇಬ್ಬರನ್ನ ಕೊಲೆ ಮಾಡಿಸಿತ್ತು ಅನ್ನೋ ಮಾಹಿತಿ ಈಗ ಬಯಲಾಗಿದೆ. ಹಾಗೆ ಮಾಡಿದ್ದೇ ಆಗಿದ್ರೆ ಅದಕ್ಕೆ ಕಾರಣ ಏನು? ಲಾಲ್ ಬಹದ್ದೂರ್ ಶಾಸ್ತ್ರಿ ಭಾರತದ ಎರಡನೇ ಪ್ರಧಾನಿ. 1965ರ ಪಾಕಿಸ್ತಾನ ವಿರುದ್ಧದ ಯುದ್ಧವನ್ನ ಸಮರ್ಥವಾಗಿ ಎದುರಿಸಿ ದೇಶದ ಗೆಲುವಿಗೆ ಕಾರಣರಾಗಿದ್ದ ನಾಯಕ. ಜೈ ಜವಾನ್ ಜೈ ಕಿಸಾನ್ ಅನ್ನೋ ಅವರ ಘೋಷಣೆ ಅತ್ಯಂತ ಜನಪ್ರಿಯ. ಮತ್ತೊಬ್ಬರು ಹೋಮಿ ಜಹಾಂಗೀರ್ ಬಾಬಾ, ಭಾರತ ಕಂಡ ಅತ್ಯಂತ ಶ್ರೇಷ್ಠ ನ್ಯೂಕ್ಲಿಯರ್ ವಿಜ್ಞಾನಿ, ಭಾರತೀಯ ನ್ಯೂಕ್ಲಿಯರ್ ಕ್ಷೇತ್ರದ ಪಿತಾಮಹ. ಈ ಇಬ್ಬರು 1966ರ ಜನವರಿಯಲ್ಲಿ ಕೇವಲ 13 ದಿನಗಳ ಅಂತರದಲ್ಲಿ ಜೀವ ಕಳೆದುಕೊಂಡ್ರು. ಲಾಲ್ ಬಹದ್ದೂರ್ ಶಾಸ್ತ್ರಿ 1966ರ ಜನವರಿ 11ರಂದು ಆಗಿನ ಸೋವಿಯತ್ ರಷ್ಯಾ ಭಾಗವಾಗಿದ್ದ ತಾಷ್ಕೆಂಟ್ಗೆ ಹೋಗಿದ್ದಾಗ ಅನುಮಾನಾಸ್ಪದವಾಗಿ ಸತ್ತು ಹೋದರು. ಪಾಕಿಸ್ತಾನದ ಜೊತೆ ಯುದ್ಧ ಮುಗಿಸಿ ಉಭಯ ದೇಶಗಳ ಮಧ್ಯೆ ಶಾಂತಿ ಒಪ್ಪಂದಕ್ಕೆ ಸಹಿ ಹಾಕಲು ಹೋಗಿದ್ದಾಗ ಹೋಟೆಲ್ನಲ್ಲಿ ಮಲಗಿದ್ದವರು ಮೇಲೇಳಲೇ ಇಲ್ಲ.
ಮಲಗಿದ್ದಾಗಲೇ ಹೃದಯಾಘಾತವಾಗಿದೆ ಎನ್ನಲಾಯಿತು. ಆದರೆ ಶಾಸ್ತ್ರೀಜಿ ತಿನ್ನುವ ಆಹಾರದಲ್ಲಿ ವಿಷ ಸೇರಿಸಲಾಗಿತ್ತು ಅಂತ ಅವರ ಪತ್ನಿ ಆರೋಪಿಸಿದ್ದರು. ಶಾಸ್ತ್ರೀಜಿ ಜೀವ ಬಿಟ್ಟ 13 ದಿನಗಳಲ್ಲೇ, ಅಂದ್ರೆ ಜನವರಿ 24, 1966ರಲ್ಲಿ ಹೋಮಿ ಜಹಾಂಗೀರ್ ಬಾಬಾ ಸತ್ತು ಹೋದರು. ಹೋಮಿ ಜಹಾಂಗೀರ್ ಬಾಬಾ ಆಸ್ಟ್ರಿಯಾದ ವಿಯೆನ್ನಾಗೆ ಇಂಡಿಯನ್ ಏರ್ಲೈನ್ಸ್ ವಿಮಾನದಲ್ಲಿ ಹೋಗ್ತಿದ್ರು. ಆದರೆ ಫ್ರಾನ್ಸ್ನ ಮೌಂಟ್ ಬ್ಲಾಕ್ ಪರ್ವತ ಶ್ರೇಣಿಯಲ್ಲಿ ಅವರಿದ್ದ ವಿಮಾನ ಇದ್ದಕ್ಕಿದ್ದಂತೆ ಸ್ಫೋಟಗೊಂಡು ನುಚ್ಚು ನೂರಾಯಿತು. ಬಾಬಾ ಜಹಾಂಗೀರ್ ಜೊತೆ ಪ್ರಯಾಣಿಸ್ತಿದ್ದ 100ಕ್ಕೂ ಹೆಚ್ಚು ಪ್ರಯಾಣಿಕರು ಈ ಘಟನೆಯಲ್ಲಿ ಜೀವ ಬಿಟ್ರು. ಇದುವರೆಗೆ ಈ ವಿಮಾನ ಸ್ಫೋಟಕ್ಕೆ ಕಾರಣ ಏನು ಅನ್ನೋದು ಪತ್ತೆಯಾಗಿಲ್ಲ. ಈ ಎರಡು ಘಟನೆಗಳ ಹಿಂದೆ ಅಮೆರಿಕದ CIA ಕೈವಾಡ ಇತ್ತು ಅನ್ನೋದನ್ನ ಆ ಸಂಸ್ಥೆಯ ಎರಡನೇ ಅತ್ಯುನ್ನತ ಸ್ಥಾನದಲ್ಲಿ ಕೆಲಸ ಮಾಡಿದ್ದ ವ್ಯಕ್ತಿ ರಾಬರ್ಟ್ ಕ್ರೌಲಿ ಸಂದರ್ಶನವೊಂದರಲ್ಲಿ ಹೇಳಿದ್ದಾನೆ. ನಾವು ವಿಯೆನ್ನಾದ ಮೇಲೆಯೇ ವಿಮಾನವನ್ನ ಹೊಡೆದು ಹಾಕಬಹುದಿತ್ತು, ಆದರೆ ಬೆಟ್ಟಗುಡ್ಡಗಳ ಪ್ರದೇಶವನ್ನ ಆಯ್ಕೆ ಮಾಡಿಕೊಂಡು ಹೊಡೆದುರುಳಿಸಿದೆವು. ವಿಮಾನ ಸ್ಫೋಟವಾದ ನಂತರದ ಅವಶೇಷಗಳು ಕೆಳಗೆ ಬೀಳಲು ಅದು ಉತ್ತಮ ಸ್ಥಳವಾಗಿತ್ತು. ಹೋಮಿ ಜಹಾಂಗೀರ್ ಬಾಬಾ ಅವರು ಪ್ರಯಾಣಿಸುತ್ತಿದ್ದ ವಿಮಾನ ಸ್ಫೋಟದ ಬಗ್ಗೆ ಕೇಳಿದ ಪ್ರಶ್ನೆಗೆ CIA assistant director ಆಗಿದ್ದ ರಾಬರ್ಟ್ ಕ್ರೌಲಿ ನೀಡಿದ್ದ ಉತ್ತರ ಇದು. ಹೋಮಿ ಬಾಬಾ ಜೊತೆ ಎಷ್ಟು ಜನ ಸತ್ತರು ಅಂತ ಪತ್ರಕರ್ತ ಕೇಳಿದ ಪ್ರಶ್ನೆಗೆ ರಾಬರ್ಟ್ ಕ್ರೌಲಿ ಉತ್ತರಿಸಿದ್ದೇನು ಗೊತ್ತಾ? ಯಾರಿಗೆ ಗೊತ್ತು, ಅದಕ್ಕೆಲ್ಲ ನಾವ್ಯಾಕೆ ತಲೆಕೆಡಿಸಿಕೊಳ್ಬೇಕು ಅಂತ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಗೆ ಸಂಬಂಧಿಸಿದ ಪ್ರಶ್ನೆ ಕೇಳಿದಾಗ ನಾವು ಶಾಸ್ತ್ರಿಯನ್ನು ಮುಗಿಸಿದೆವು. ಶಾಸ್ತ್ರಿ ಸರ್ಕಾರ ಅಣುಬಾಂಬ್ ಅಭಿವೃದ್ಧಿಪಡಿಸುವ ಕೊನೆ ಹಂತದಲ್ಲಿತ್ತು. ತನ್ನ ಶತ್ರು ದೇಶ ಪಾಕಿಸ್ತಾನದ ಮೇಲೆ ಭಾರತ ಅಣ್ವಸ್ತ್ರ ದಾಳಿ ಮಾಡಿದರೆ ಪರಿಸ್ಥಿತಿ ಏನಾಗ್ತಿತ್ತು? ಅಥವಾ ಕ್ಯಾಲಿಫೋರ್ನಿಯಾ ನಗರದ ಮೇಲೆ ದಾಳಿ ಮಾಡಿದರೆ ಗತಿ ಏನು? ಅದಕ್ಕೆ ಶಾಸ್ತ್ರಿಯನ್ನು ಮುಗಿಸಿದೆವು ಎಂದಿದ್ದಾನೆ ರಾಬರ್ಟ್ ಕ್ರೌಲಿ. ಅಮೆರಿಕ ಲಾಲ್ ಬಹದ್ದೂರ್ ಶಾಸ್ತ್ರಿ ಮತ್ತು ಹೋಮಿ ಬಾಬಾರನ್ನ ಕೊಂದಿದ್ಯಾಕೆ? ಅದಕ್ಕೆ ಬಲವಾದ ಕಾರಣ ಇದೆ. 1960ರ ದಶಕ ಅಮೆರಿಕ ಮತ್ತು ರಷ್ಯಾ ಮಧ್ಯೆ ಕೋಲ್ಡ್ war ತೀವ್ರವಾಗಿ ನಡೀತಿದ್ದ ಕಾಲ. ಆಗ ಭಾರತ ರಷ್ಯಾ ಜೊತೆಗೆ ಸ್ನೇಹದಿಂದ ಇತ್ತು. ಸೇನಾ ಯುದ್ಧ ವಿಮಾನಗಳು, ಶಸ್ತ್ರಾಸ್ತ್ರಗಳಿಗೆ ಭಾರತ ರಷ್ಯಾವನ್ನೇ ಅವಲಂಬಿಸಿತ್ತು. ಈ ಸಂದರ್ಭದಲ್ಲಿ ರಷ್ಯಾ ಕಾರಣದಿಂದಾಗಿ ಅಮೆರಿಕ ಪಾಕಿಸ್ತಾನದ ಬೆನ್ನಿಗೆ ನಿಂತಿತ್ತು. ರಷ್ಯಾ ಸ್ನೇಹಿತನಾಗಿದ್ದ ಭಾರತ ಅಣ್ವಸ್ತ್ರ ಶಕ್ತಿಯಾಗೋದು ಅಮೆರಿಕಕ್ಕೆ ಬೇಕಿರಲಿಲ್ಲ. ಹೀಗಾಗಿ ಭಾರತದಲ್ಲಿ ನಡೆಯುತ್ತಿದ್ದ ಪರಮಾಣು ಯೋಜನೆಯ ಮಾಹಿತಿಗಳನ್ನು CIA ಏಜೆಂಟ್ಗಳ ಮೂಲಕ ಅಮೆರಿಕ ಸಂಗ್ರಹಿಸುತ್ತಿತ್ತು. ಇನ್ನೇನು ಭಾರತ ಅಣ್ವಸ್ತ್ರ ಶಕ್ತಿಯಾಗುತ್ತೆ ಅನ್ನೋದನ್ನು ತಿಳಿದ ಅಮೆರಿಕ CIA ಮೂಲಕ ಭಾರತದ ಪ್ರಧಾನಿ ಶಾಸ್ತ್ರಿಜಿ ಮತ್ತು ಅಣುವಿಜ್ಞಾನಿ ಹೋಮಿ ಬಾಬಾರನ್ನ ಮುಗಿಸಿ ಹಾಕಿತ್ತು. ಹೋಮಿ ಜಹಾಂಗೀರ್ ಬಾಬಾ ಸಾಯುವ 3 ತಿಂಗಳ ಮೊದಲು ರೇಡಿಯೋ ಸಂದರ್ಶನವೊಂದರಲ್ಲಿ ಮಾತನಾಡಿದ್ದರು. ಸರ್ಕಾರ ಅನುಮತಿ ನೀಡಿದ್ರೆ ಕೇವಲ 18 ತಿಂಗಳಲ್ಲೇ ಅಣುಬಾಂಬ್ ತಯಾರಿಸುತ್ತೇನೆ ಎಂದಿದ್ದರು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅಣ್ವಸ್ತ್ರ ಯೋಜನೆಗೆ ಅನುಮತಿಯನ್ನು ನೀಡಿದ್ದರು. 1962ರಲ್ಲಿ ನೆಹರು ಪ್ರಧಾನಮಂತ್ರಿಯಾಗಿದ್ದಾಗ ಭಾರತ ಚೀನಾ ವಿರುದ್ಧದ ಯುದ್ಧದಲ್ಲಿ ಹೀನಾಯವಾಗಿ ಸೋಲು ಕಂಡಿತ್ತು. 1964ರಲ್ಲಿ ಚೀನಾ ತನ್ನ ಮೊದಲ ಅಣ್ವಸ್ತ್ರ ಪರೀಕ್ಷೆಯನ್ನ ಯಶಸ್ವಿಯಾಗಿ ನಡೆಸಿತ್ತು. ಇಂಥ ಸಂದರ್ಭದಲ್ಲಿ ನೆಹರು ನಂತರ ಪ್ರಧಾನಿಯಾದ ಶಾಸ್ತ್ರಿಜಿ 1965ರಲ್ಲಿ ಪಾಕಿಸ್ತಾನದ ವಿರುದ್ಧ ಯುದ್ಧ ಎದುರಿಸಿ ಗೆದ್ದಿದ್ದರು. ಪಾಕಿಸ್ತಾನ ಮತ್ತು ಚೀನಾ ಎರಡೂ ದೇಶಗಳನ್ನು ಎದುರಿಸಲು ಭಾರತಕ್ಕೆ ನ್ಯೂಕ್ಲಿಯರ್ ಬಾಂಬ್ಗಳ ಅವಶ್ಯಕತೆ ಇದೆ ಅನ್ನೋದು ಲಾಲ್ ಬಹದ್ದೂರ್ ಶಾಸ್ತ್ರಿಯವರಿಗೆ ಚೆನ್ನಾಗಿ ಅರಿವಾಗಿತ್ತು. ಏಷ್ಯಾದಲ್ಲಿ ಭಾರತವನ್ನ ಸೈನಿಕ ಶಕ್ತಿಯನ್ನಾಗಿಸುವ ಕನಸು ಅವರಿಗಿತ್ತು. ಇದರ ಜೊತೆಗೆ ದೇಶದ ಅಭಿವೃದ್ಧಿಗಾಗಿ ಅಣುವಿದ್ಯುತ್ ಯೋಜನೆಗಳು ಬೇಕು ಅನ್ನೋ ಯೋಚನೆ ಅವರಿಗಿತ್ತು. ಫಿಡೆಲ್ ಕ್ಯಾಸ್ಟ್ರೋ, ಲಿಬಿಯಾದ ಮುಅಮ್ಮರ್ ಗದಾಫಿ, ಇರಾಕ್ನ ಸದ್ದಾಂ ಹುಸೇನ್ ಅವರ ಹತ್ಯೆಗೆ ಅಮೆರಿಕದ CIA ಹಲವು ಬಾರಿ ಯತ್ನಿಸಿತ್ತು. ಅಮೆರಿಕ ವಿಶ್ವಮಟ್ಟದಲ್ಲಿ ತನ್ನ ರಾಜಕೀಯ ವಿರೋಧಿಗಳನ್ನು ಮುಗಿಸಿರುವ ಅನೇಕ ಉದಾಹರಣೆಗಳಿವೆ. ಹೀಗಾಗಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಮತ್ತು ಹೋಮಿ ಜಹಾಂಗೀರ್ ಬಾಬಾ ಇಬ್ಬರ ಸಾವಿನಲ್ಲಿ ಅಮೆರಿಕದ ಕೈವಾಡ ಇದೆ ಅನ್ನೋ ವಾದಕ್ಕೆ ಈಗ ಬಿಡುಗಡೆಯಾಗಿರೋ ಪುಸ್ತಕ ಇನ್ನಷ್ಟು ಬಲ ನೀಡುತ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, Kannada News Adda ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.